ನಾನು ಒಬ್ಬ ನಿಜವಾದ ಕುಡುಕನಾಗಿ, ಅದು ನಮ್ದೊಂದು ಸಮಯ ಇದೆ, ಅದನ್ನು ಬಿಟ್ಟು ಹನ್ನೆರಡು ಗಂಟೆ ಒಂದು ಗಂಟೆ ಎಲ್ಲ ಕುಡಿತೀವಿ ಅಂತ ಕೂತಿದ್ರೆ ಸಂಸಾರ ಏನಾಗಬೇಕು?
ಇವಾಗ ನಾನು ಒಂದು ಕಬಾಬು ಒಂದು ಎಗ್ ರೈಸ್ ಆರ್ಡರ್ ಮಾಡಿದ್ರೆ ಅದು ಬರುತ್ತೆ. ನನ್ನ ಲಿಮಿಟ್ ಏನಿದೆ, ನನಗೊಂದು ಏಳ್ನೂರು ರೂಪಾಯಿ ಸಂಬಳ ಬರ್ತದೆ ಅಂದರೆ ನಾನು ಒಂದು ಇನ್ನೂರು ರೂಪಾಯಿ ಕುಡಿತೀನಿ, ಒಂದು ಇನ್ನೂರು ರೂಪಾಯಿ ಪಾರ್ಸಲ್ ತೊಗೊಂಡೋಗ್ತೀನಿ, ಒಂದು ಇನ್ನೂರು ರೂಪಾಯಿ ಮನೆಗೆ ಕೊಡ್ತೀನಿ.
ವಿಧಾನಸೌಧದಲ್ಲಿ ಒಂದು ಬಾರ್ ಮಾಡ್ಬಿಡ್ರಿ, ಎಲ್ಲ ನೀವು ಅದನ್ನು ಮಾಡ್ಕೊಳ್ಳಿ, ಅದೇ ಅಲ್ವಾ ಸತ್ಯ.
ಪೊಲೀಸ್ನವರು ಈ ಬಾರಿಂದ ಮಾಮೂಲಿ ಕಲೆಕ್ಟ್ ಮಾಡ್ತಾರೆ, ಅದು ಗೊತ್ತಿರೋ ವಿಷಯನೇ ಎಲ್ಲರಿಗೂ.
ಒಂದು ಗಂಟೆ ಗಂಟೆ ಮನುಷ್ಯ ಕುಡಿಬೇಕು ಅಂತ ಎಲ್ಲೂ ಇಲ್ಲ ಸರ್.
ಕ್ಯಾಬ್ ಅವನು ಬೇರೆ ಇಲ್ಲೆಲ್ಲೋ ಬಿಟ್ಟೋದ. ಬ್ಯಾಂಗ್ಳೂರು ಹೊಸ ಊರು ನನಗೆ. ಟೈಮ್ ಬೇರೆ ಹನ್ನೊಂದುವರೆ ಆಗ್ತಾ ಬಂತು. ಟೆನ್ಷನ್ಗೆ ಎಣ್ಣೆ ಹೊಡಿಬೇಕು ಅನಿಸ್ತಾ ಇದೆ. ಯಾರೋ ಇದ್ದಾರೆ ಕೇಳ್ತೀನಿ, ಗೊತ್ತಿರೋರು ಅನಿಸುತ್ತೆ ಊರಿಗೆ.
ಇನ್ಯಾರು ಇಷ್ಟೊತ್ತಲ್ಲಿ ಬರ್ತಾ ಇದ್ದಾನೆ?
Excuse me sir.
ಹೇಳಿ.
ಸರ್, ಊರಿಗೆ ಹೊಸಬ, ಕ್ಯಾಬ್ ಅವನೆಲ್ಲೋ ಇಲ್ಲಿ ಬಿಟ್ಟೋದ.
ಹಾ ಹ್ಮ್
ಟೌನ್ಗೆ ಹೋಗ್ಬೇಕಿತ್ತು. ಬಸ್ ಸ್ಟ್ಯಾಂಡ್ ಹತ್ರದಲ್ಲಿ ಎಲ್ಲಾರು ಇದೆಯಾ ಸರ್?
ಇಲ್ಲೇ ಚೂರು ಸ್ವಲ್ಪ ದೂರ ನಡ್ಕೊಂಡೋದ್ರೆ ವಾಕಬಲ್ ಡಿಸ್ಟೆನ್ಸ್ ಸಿಗುತ್ತೆ.
ಕ್ಯಾಬ್ ಇಷ್ಟೊತ್ತಿನಲ್ಲಿ ಇರೋದು
ಇಷ್ಟೊತ್ತಲ್ಲಿ ಗೊತ್ತಿಲ್ಲ, ಬುಕ್ ಮಾಡಿ ನೋಡಿ, ಸಿಗ್ಲಿಲ್ಲ ಅಂದ್ರೆ ವಾಕಬಲ್ ಡಿಸ್ಟೆನ್ಸ್ ಹೋದ್ರೆ ಸಿಕ್ಕೇ ಸಿಗುತ್ತೆ.
Okay sir.
ಹಾ,
ಸರ್, ಇದು ಡ್ರಿಂಕ್ಸ್ ಏನಾದ್ರು ಸಿಗುತ್ತಾ? ಟೈಮ್ ಬೇರೆ ಹನ್ನೊಂದುವರೆ.
ಡ್ರಿಂಕ್ಸು ಲೆವೆನ್ ತರ್ಟಿ ಆಲ್ಮೋಸ್ಟು ಸಿಗೋದು ಡೌಟು ಅನ್ಸುತ್ತೆ ಇವಾಗ. ಇಲ್ಲ, ಆ್ಯಕ್ಚುಲಿ ಮೊನ್ನೆ ನ್ಯೂಸ್ ನೋಡಿದೆ, ಗೌರ್ಮೆಂಟ್ ಅವರು ಒಂದು ಗಂಟೆವರೆಗೂ ಪಬ್ಬು ರೆಸಾರ್ಟು ಅದೇನೇನೋ ಎಲ್ಲ ಇದೆಯಲ್ಲ ಅದೆಲ್ಲ ಒಂದು ಗಂಟೆವರೆಗೂ ಓಪನ್ ಅಂತ ಹೇಳಿದ್ದಾರೆ.
ಹಾಂ ಹಾಂ ಓಕೆ ಓಕೆ, ವಾಕಬಲ್ ಡಿಸ್ಟೆನ್ಸಾ ಹೇಗೆ ಸರ್?
ಆರಾಮಾಗಿ ಸಿಗುತ್ತೆ, ಹೋಗ್ಬೋದು ನೀವು, ಪ್ರಾಬ್ಲಮ್ ಇಲ್ಲ, ಹೋಗ್ಬೋದು. ಸ್ವಲ್ಪ ದೂರ ಆಗುತ್ತೆ ಸರ್, ನಡ್ಕೊಂಡು ಹೋದ್ರೆ ಆಡ್ಗಿಡ ಹಾಕೊಂಡು ಹೋದ್ರೆ ಹೋಗ್ಬೋದು, ಇಲ್ಲ ಅಂತಂದ್ರೆ ನೋಡಿ ನಿಮ್ಮ ಅನುಕೂಲ, ಹೋಗಿ ಟ್ರೈ ಮಾಡಿ ಸರ್.
ಕ್ಯಾಬ್ ಸಿಗುತ್ತಲ್ಲ?
ಇಲ್ಲ ಅಂದ್ರೆ ಗೊತ್ತಿಲ್ಲ, ಹೇಳಕ್ಕಾಗಲ್ಲ.
ಹೌದಾ?
ಇಲ್ಲ, ನಾನು ಇವಾಗ ಆ ಸೈಡ್ ಹೋಗ್ತಾ ಇದ್ದೆ, ನಿಮ್ಗೆ ಓಕೆ ಅಂತಂದ್ರೆ ನಾನು ಎಲ್ಲೂ ಡ್ರಾಪ್ ಮಾಡ್ತೀನಿ, ಬೇಕಾದ್ರೆ ನೀವು
ಓಕೆ, ತುಂಬ ಹೆಲ್ಪ್ ಆಗುತ್ತೆ ಸರ್, ಸ್ವಲ್ಪ ಡ್ರಾಪ್ ಮಾಡಿಬಿಡಿ.
ಬನ್ನಿ.
Thank you very much, ತುಂಬ ಹೆಲ್ಪ್ಫುಲ್ ಆಯಿತು.
ಓಕೆ, ಬಾಯ್.
Thank you sir.
Time ಈಗಾಗಲೇ ಏನಿಲ್ಲ ಅಂತ ಅಂದ್ರೂ ಹನ್ನೊಂದುವರೆ ಹತ್ತತ್ರ ಹನ್ನೆರಡು ಗಂಟೆ ಆಗಿದೆ. ಸೊ ಹನ್ನೆರಡು ಗಂಟೆ ಆಗಿದ್ದಾಗ ಜನಗಳ ಹಿಂದೆ ಒಂದಷ್ಟು ಜನ ವೆಯ್ಟ್ ಮಾಡ್ತಾ ಇದ್ರು. ಹನ್ನೆರಡು ಗಂಟೆ ಆಯ್ತು ಅಂತ ಅಂದ್ರೆ ಏನಪ್ಪಾ ಬಾರ್ ಓಪನ್ ಇಲ್ಲ, ರೆಸ್ಟೋರೆಂಟು ಇವೆಲ್ಲ ಓಪನ್ ಇಲ್ಲ, ಏನ್ ಮಾಡೋದು ಅಂತ. ಬಟ್ ಈಗ ಗೌರ್ಮೆಂಟ್ ಅವರು ಒಂದು ಗಂಟೆವರೆಗೂ ಸದ್ಯಕ್ಕೆ ಪರ್ಮಿಷನ್ ಕೊಟ್ಟಿರೋದ್ರಿಂದ ಸೊ ಸ್ವಲ್ಪ ಡ್ರಿಂಕ್ ಮಾಡಬೇಕು ಅನ್ನೋರಿಗೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಇಲ್ಲ, ಒಂದ್ ಗಂಟೆವರೆಗೂ ಚಾನ್ಸ್ ಇರುತ್ತೆ. ಹಂಗಾಗಿ ಆರಾಮಾಗಿ ಈಸಿಯಾಗಿ ಹೋಗ್ಬಿಟ್ಟು ಅವರು ಬಾರ್ಗಳಿಗೆ ರೆಸ್ಟೋರೆಂಟ್ ಅಂತ ಏನಿರುತ್ತಲ್ಲ, ಬಾರ್ ಕಮ್ ರೆಸ್ಟೋರೆಂಟ್ ಎಲ್ಲ ಇವೆಲ್ಲ ಏನೇನೋ ಎಲ್ಲ ಇರ್ತಾವಲ್ಲ, ಸೊ ಅಲ್ಲೆಲ್ಲ ಹೋಗಿ ಆರಾಮಾಗಿ ಈಸಿಯಾಗಿ ಡ್ರಿಂಕ್ ಮಾಡ್ಬೋದು. ಅಂಡ್ ಈ ಬಗ್ಗೆ ಜನಗಳು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳ್ತಾ ಹೋಗ್ತೀನಿ. ಮಿಸ್ ಮಾಡದ ಎಪಿಸೋಡ್ನ ನೋಡ್ತಾ ಹೋಗಿ.
ಸರ್, ಈಗ ನಮಗೆ ಈ ಬಾರ್ ಇಲ್ಲಿರೋದು ನಮ್ಮ ಸ್ಥಳೀಕರಿಗೆ ಮಾತ್ರ. ಸ್ಥಳೀಕರು ಅಂದರೆ ಇಲ್ಲಿ ಆಗಾಗ ಹನ್ನೊಂದು ಗಂಟೆ ಕ್ಲೋಸಿಂಗ್ ಇರೋವರೆಗೂ ಅವರು ವೈಯಕ್ತಿಕವಾಗಿ ಇದು ನಮ್ಮ ಜಾಗದಲ್ಲಿದೆ ಅಂತ ಬಂದು ಅವ್ರದ್ದು ಏನಿದೆಯೋ ಮದ್ಯಪಾನನೋ ಏನೋ ಅವ್ರದ್ದೊಂದು ಚಟದಲ್ಲಿರ್ತಾರೆ, ಅವ್ರು ವೈಯಕ್ತಿಕವಾಗಿ ಬಂದು ಕುಡ್ಕೊಂಡು ಹೋಗ್ತಿದ್ರು. ಇದು ವ್ಯಕ್ತಿತ್ವ. ಈಗ ನೆಕ್ಸ್ಟ್ ಏನಾಗಿದೆ, ಸರ್ಕಾರದವರು ಒಂದು ಗಂಟೆವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾವುದನ್ನ? ಮದ್ಯಪಾನವನ್ನು ಒಂದು ಗಂಟೆವರೆಗೂ ಎಲ್ಲ ಬಾರಲ್ಲೂ ನಡೆಸ್ಬೋದು ನಮ್ಮ ಆಲ್ ಓವರ್ ಬೆಂಗಳೂರು ಅಂತ. ಏನು B B M P surroundings ಇದೆಯೋ ಅಲ್ಲೆಲ್ಲ ಮಾಡ್ಬೋದು ಅಂತ ಮಾಡಿದ್ದಾರೆ. ನಮಗೆ ಮೊದಲು ಆರೋಗ್ಯಕರವಾದಂಥ ವಿಚಾರ ಮೊದಲು ಮಾಡಿದರು. ಹನ್ನೊಂದು ಗಂಟೆ ಅಲ್ಲ, ಒಂದು ಗಂಟೆವರೆಗೂ ಊಟದ ವ್ಯವಸ್ಥೆ ಬೆಂಗಳೂರಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ತೆಗಿಬೋದು ಅಂತ. ಈಗ ಬಾರ್ ಆ್ಯಂಡ್ ರೆಸ್ಟ್ ಅಲ್ಲ, ಬರೀ ರೆಸ್ಟೋರೆಂಟ್ ತೆಗಿಬೋದು ಅಂತ. ಈಗ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗೂ ಆಪ್ಷನ್ ಕೊಟ್ಟಿದ್ದಾರೆ. ಆದರೆ ಅದ್ರ ಪ್ರಯೋಜನ ಆಗ್ತಿರೋದು ಇಲ್ಲಿ ಯಾರಾದರೂ ಹೊರಗಡೆಯಿಂದ ಬಂದಂಥ ಜನ ಈ ಲೊಕ್ಯಾಲಿಟಿಗೆ ಅಂಥವ್ರಿಗೆ ಉಪಯೋಗ ಆಗುತ್ತೆ. ಅಕಸ್ಮಾತ್ ಏನಾದರೂ ಇನ್ಯಾರೋ ಬೇರೆಯವರು ಇದೇ ಚರಿತ್ರೆಯನ್ನು ಮುಂದುವರ್ಸ್ಕೊಂಡು ಹೋದ್ರೆ, ಲೊಕ್ಯಾಲಿಟಿಯವ್ರು ಹೇ ಬಿಡು ಒಂದು ಗಂಟೆ ಗಂಟೆ ತೆಗ್ದಿರುತ್ತೆ ಅಂತ ಹೋದ್ರೆ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಆಗ್ಬೋದು. ಅಂಥ ಸಮಸ್ಯೆದಲ್ಲಿ ನಮ್ಮ ಕಾನೂನು ವ್ಯವಸ್ಥೆ ಏನಿದೆಯೋ ಪೊಲೀಸ್ ಡಿಪಾರ್ಟ್ಮೆಂಟ್ ಅದ್ರ ಅದನ್ನ ಎಚ್ಚರಿಕೆ ವಹಿಸ್ಬೇಕಾಗತ್ತೆ. ಅಲ್ಲಿ ಬೀಟ್ ಹೊಡಿಬೇಕಾಗತ್ತೆ. ಅವಾಗವಾಗ ಬಂದು ಬಾರ್ಗಳು ಎಲ್ಲಿದೆಯೋ ಅವೆಲ್ಲ ನೋಡಿ ಅದನ್ನ ಸರ್ವೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ನೋಡ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ? ಬರ್ತಾರೆ ಅಂತ ಅನ್ಸುತ್ತಾ?
ಇಲ್ಲ, ಈಗ ನಾನು ಹನ್ನೊಂದು ಗಂಟೆವರೆಗೂ ನೋಡಿದ್ದೀನಿ, ಮುಂದಕ್ಕೆ ಒಂದು ಗಂಟೆವರೆಗೂ ಬರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಬಂದರೂ ಬರ್ಬೋದು, ಇನ್ನೂ ನಾವು ನೋಡಿಲ್ಲ. ಈಗ ತಾನೇ ಅದು ಏನು ಸರ್ಕಾರದಿಂದ ಆದೇಶ ಆಗಿರೋದು. ಮುಂದೆ ಕೇಳಕ್ಕೆ ನಾವೆಲ್ಲ ಏನು ಮಾಡ್ತೀವಿ, ನಮ್ಮ ಮನೆ ಹತ್ರ ಇದೆ ಅಂದ್ಬಿಟ್ಟು ಬಂದ್ಬಿಟ್ಟು ನಡ್ಕೊಂಡು ಹೋಗ್ತೀವಿ. ಒಂದು ಗಂಟೆ ಆದರೂ ಸುಮ್ಮನೆ ಹೋಗ್ತೀವಪ್ಪ. ಸುಮ್ಮನೆ ಮನೇಲಿ ಬೇಜಾರಾದ್ರೂ ಬಂದು ಇನ್ನೊಂದು ನೈಟಿ ಹೊಡಿಬೇಕು ಅಂದ್ರೆ ಹೊಡ್ಕೊಂಡು ಹೊಟ್ಟೋಗ್ಬಿಡ್ತೀವಪ್ಪ. ಸಾಮಾನ್ಯ ಸಂಗತಿ ಇದು. ಪಾಪ ದೂರದಿಂದ ಬಂದವರೆಲ್ಲ ಇರಲ್ಲ. ಆಮೇಲೆ ಲೋಕಲ್ ಇರತಕ್ಕಂಥ ಬಾರಲ್ಲಿರೋಕೆ ಬರಲೇಬೇಕು ಅಂತ ಏನಿಲ್ಲ ಆಪ್ಷನ್ನು. ಎಲ್ಲರೂ ಅವ್ರ ಮನೇಲಿ ಮಲಗಿರ್ತಾರೆ. ಏನು ಆಂದಿವೆ ಯಾರಾದರೂ ಪ್ರಯಾಣಿಕರು ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ತೆರೆದಿದೆ ಅಂತ ತಗೊಂಡೋಗ್ಬೋದು, ಮಾಡ್ಬೋದು. ಇಷ್ಟೇ ಅಪ್ಪ ನೈಜ ಸತ್ಯ. ಆದರೆ ಒಂದು ವಿಚಾರ, ಸಾಮಾಜಿಕ ಕಳಕಳಿ ಏನಾದರೂ ಸರ್ಕಾರದಲ್ಲಿ ಇದ್ದರೆ ಅದನ್ನು ಒಂದು ಆರೋಗ್ಯಕರವಾದ ಚರಿತ್ರೆಗೆ ಮಾತ್ರ ಮಾಡಬೇಕೇ ಹೊರತು ಈ ಒಂದು ಇದೆಯಲ್ಲ ಕುಡ್ತ, ಅದು ಹನ್ನೊಂದು ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರ ಎಷ್ಟೇ ನಾವು ಸೆಕ್ಯೂರಿಟಿ ಕೊಡ್ತೀವಿ ಅಂದ್ರೂ ಕೂಡ ಅದಕ್ಕೆ ಸೆಕ್ಯೂರಿಟಿ ಸರ್ಕಾರದ ಕಡೆಯಿಂದ ಕಾನೂನು ವ್ಯವಸ್ಥೆ ಇದೆಯಲ್ಲ, ಅದರಿಂದ ಆಗಲ್ಲ. ಆಮೇಲೆ ಏನಾದರೂ ಅನಾಹುತಗಳು ಆದರೆ ಅವರು ಅದನ್ನು ಹೊರೆ ಹೊರಬೇಕಾಗತ್ತೆ ಸರ್ಕಾರನೇ. ಇದಂತೂ ಮಾತ್ರ ಸತ್ಯ.
ಸೊ ಇವಾಗ ಒಂದ್ ಗಂಟೆವರೆಗೂ ಮಾಡಿರೋದು ನಿಮ್ಗೇನ್ ಇಷ್ಟ ಇಲ್ಲ
ಇಷ್ಟು ಸರ್. ನೋಡಿ, ಒಂದು ಗಂಟೆ ಗಂಟ ಮನುಷ್ಯ ಕುಡಿಬೇಕು ಅಂತ ಎಲ್ಲೂ ಇಲ್ಲ ಸರ್. ಒಬ್ಬ ಮನುಷ್ಯನಿಗೆ ಬೆಳಿಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಕೆಲ್ಸಕ್ಕೆ ಹೋಗೋರಿದ್ದಾರೆ. ಅವನು ಎಂಥ ಬಡವನೇ ಆಗಿರಲಿ, ಎಂಥ ಶ್ರೀಮಂತನೇ ಆಗಿರಲಿ, ಅವನದೇ ಆದಂಥ ಒಂದು ಜವಾಬ್ದಾರಿ ಇರುತ್ತೆ. ಒಂದು ಗಂಟೆ ಗಂಟೆ ರಾತ್ರಿ ಕುಡಿಬೇಕು ಅನ್ನೋ ವ್ಯವಸ್ಥೆ ನಾನು ಅದು ಅದು ಕೂಡ ಖಂಡಿಸ್ತೀನಿ ಸರ್.
ಮತ್ತೆ ಮದ್ಯಪಾನ ರೇಟ್ಗಳು ಜಾಸ್ತಿ ಆಗಿದೆ.
ನಾನು ಆ್ಯಸ್ ಎ ಸಾಮಾನ್ಯ ವ್ಯಕ್ತಿಯಾಗಿ, ನಾನು ಒಬ್ಬ ನಿಜವಾದ ಕುಡುಕನಾಗಿ, ಅದು ನಮ್ದೊಂದು ಸಮಯ ಇದೆ. ಅದನ್ನು ಬಿಟ್ಟು ಹನ್ನೆರಡು ಗಂಟೆ ಒಂದು ಗಂಟೆ ಎಲ್ಲ ಕುಡಿತೀವಿ ಅಂತ ಕೂತಿದ್ರೆ ಸಂಸಾರ ಏನಾಗಬೇಕು? ಕೋಟಿ ಇಟ್ಟಿರ್ಬೋದು ರೀ, ನಿಮ್ಗೆ ಅದು ಇರ್ಬೋದು ಕುಡ್ಕೊಂಡ ಕೂತಿರ್ತೀನಿ ಅಂತ, ಆದರೆ ನೈಜತೆ ಎಷ್ಟೇ ಸರ್. ಯಾವುದೇ ಕಾರಣಕ್ಕೂ ಇಂಥ ಒಂದು ಪರಿಮಿತಿ ಮೀರಿದಂಥ ವ್ಯವಸ್ಥೆಯನ್ನು ಕುಡಿತಕ್ಕೋಸ್ಕರ ಮಾಡಬೇಡಿ. ಬೇರೆ ಇನ್ಯಾವುದು ಮೂಲ ಇಲ್ವಾ ಸರ್ಕಾರಕ್ಕೆ ಆದಾಯ ಆಗುವಂಥದ್ದು? ಬರೀ ಇದರಲ್ಲೇ ಇದೆಯಾ? ಇದೊಂದೇ ಇದೆಯಾ? ಬೇರೆದು ಹುಡುಕ್ರಿ, ಅಂಥದ್ದು ವ್ಯವಸ್ಥೆ ಮಾಡಿ. ಅದನ್ನು ಬಿಟ್ಬಿಟ್ಟು ಬರೀ ಕುಡ್ತಕ್ಕೆ ಎಲ್ಲ ಆಪ್ಷನ್ಗಳು ನೀವು ಕೊಡ್ತಾ ಇದ್ರೆ, ಬೀದಿ ಬೀದಿಗೂ ಗಲ್ಲಿ ಗಲ್ಲಿಗೂ ನೀವು ಬಾರ್ನೇ ಕೊಡ್ತಾ ಇದ್ರೆ, ಹಂಗಾರೆ ವಿಧಾನಸೌಧದಲ್ಲಿ ಒಂದು ಬಾರ್ ಮಾಡಿಬಿಡ್ರಿ, ಎಲ್ಲ ನೀವು ಅದನ್ನು ಮಾಡ್ಕೊಳ್ಳಿ, ಅದೇ ಅಲ್ವಾ ಸತ್ಯ? ಅದನ್ನು ಮಾಡ್ರಿ.
ಎಸ್,
ಅದನ್ನ ಬಿಟ್ಬಿಟ್ಟು ಯಾಕ್ರಿ ಇಂಥವೆಲ್ಲ ಚೇಷ್ಟೆ ಮಾಡ್ತೀರಾ? ನಿಮ್ಮ ನಿಮ್ಮ ಸರ್ಕಾರ ಉಳಿಸ್ಕೊಳ್ಳೋದಕ್ಕೆ ಮಾಡಬೇಡಿ, ಜನರನ್ನ ಉಳಿಸೋದಕ್ಕೆ ಮಾಡಿ. ಶ್ರೀಮಂತರು ಚಂದಾಗಿರ್ಲಿ, ಬಡವರು ಹಾಳಾಗ್ಲಿ ಅನ್ನೋ ಚರಿತ್ರೆ ಅಲ್ಲ. ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಚರಿತ್ರೆ ಮಾಡಬೇಡಿ. ಯಾವುದೇ ಸರ್ಕಾರ ಆಗಿರಲಿ, ಅದು ಯಾರಾದರೂ ಸರ್ಕಾರಕ್ಕೆ ಬರಲಿ, ಒಬ್ಬ ಮನ ಮಾನವೀಯ ಮೌಲ್ಯದಲ್ಲಿ ಮನುಷ್ಯನ ಉದ್ಧಾರ ಮಾಡೋದು ಪ್ರಯತ್ನ ಪಡಿ, ಅಷ್ಟೇ ಸರ್ ನಾ ಹೇಳೋದು.
ಬಾರಲ್ಲಿ ಒಂದು ಗಂಟೆವರೆಗೂ ಎಕ್ಸ್ಟೆಂಡ್ ಮಾಡಿರೋದು ಕೆಲವರಿಗೆ ಅನುಕೂಲ, ಗೌರ್ಮೆಂಟಿಗೆ ಇನ್ಕಮ್ ಬರೋದ್ರಲ್ಲಿ ಅನುಮಾನ ಇಲ್ಲ ಒಂದು. ಎರಡನೇದು, ಜನಗಳು ಊಟದ್ದು ದೃಷ್ಟಿಯಲ್ಲಿ ನೋಡ್ತಿರ್ತಾರೆ, ಬರೀ ಕುಡುಕರು ಅಂತಲ್ಲ, ಊಟದ ದೃಷ್ಟಿಯಲ್ಲಿ ನೋಡ್ತಾ ಇರ್ತಾರೆ. ಅದನ್ನು ನಾವು ಸರಿದೂಗಿಸ್ಬೇಕು. ಈಗ ಒಂದು ಗಂಟೆವರೆಗೂ ಇದ್ದರೆ ಊಟ ಮತ್ತು ಬಾರ್ ಇದ್ದರೆ ಕೆಲವರು ಬಾರಿಗೆ ಊಟ ಇದಕ್ಕೆ ಹೋಗ್ತಾರೆ, ಕೆಲವರು ಊಟ ಮಾಡೋಕ್ಕೆ ಹೋಗ್ತಾರೆ. ಎಲ್ಲರೂ ನಾವು ಹಂಗೆ ಅಂತ ನಾವು ಪರಿಗಣಿಸೋಕ್ಕಾಗಲ್ಲ.
ಕೆಲವೊಂದು ಸಿಟಿಲಿದ್ರೆ, ಸಿಟಿ ಔಟ್ಸ್ಕರ್ಟ್ಸ್ ಇದ್ದಾಗ ಏನೇನೆಲ್ಲ ಯೂಸ್ ಆಗುತ್ತೆ, ಇಲ್ಲ ಯೂಸ್ಫುಲ್ ಇಲ್ಲದೆ ಇರೋದು?
ಹ್ಞೂ
ಈಗ ಪೊಲೀಸ್ಗಳು ಬೀಟ್ ಹೊಡಿಬೇಕು ಅಂತ ಹೇಳ್ತಾ ಇದ್ರು ಒಂದ್ ಗಂಟೆವರೆಗೂ, ಅವೆಲ್ಲ ಆಗುತ್ತಾ? ಹೆಂಗೆ ಯೂಸ್ಫುಲ್ ಇದೆಯಾ?
ಅಲ್ಲ, ಇದು ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಈ ಪೊಲೀಸ್ನವರು ಈ ಬಾರಿಂದ ಮಾಮೂಲಿ ಕಲೆಕ್ಟ್ ಮಾಡ್ತಾರೆ, ಅದು ಗೊತ್ತಿರೋ ವಿಷಯನೇ ಎಲ್ಲರಿಗೂ. ಒಂದು ಗಂಟೆವರೆಗಿದ್ದರೆ, ಒಂದು ಗಂಟೆ ಮೇಲೆ ಆದರೆ ಪೊಲೀಸ್ನವ್ರ ಕಾಟ ಇರುತ್ತೆ. ಈಗ ಗೌರ್ಮೆಂಟ್ನವರೇ ಒಂದು ಗಂಟೆವರೆಗೆ ಕೊಟ್ಟಿರೋದ್ರಿಂದ ಅದನ್ನು ಅನನುಕೂಲ ಆಗೋದಿಲ್ಲ, ಜನಗಳಿಗೆ ಹೆಲ್ಪ್ ಆಗುತ್ತೆ ಮತ್ತು ಗೌರ್ಮೆಂಟಿಗೆ ಅನುಕೂಲ ಆಗುತ್ತೆ. ಎಲ್ಲ ಇದರಲ್ಲೂ ನಾವು ಅನುಕೂಲಸ್ಥರಾಗಿರ್ತೀವಿ ಮತ್ತು ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಹನ್ನೆರಡು ಗಂಟೆಗೆ ಏನಾದ್ರು ಕುಡಿಬೇಕು ಅಂತ ಅನ್ಸಿದ್ರೆ ಇದೇನು ಇಲ್ವಲ್ಲಪ್ಪ ಅಂತ ಇದ್ರು, ಯಾವಾಗ ಒಂದ್ ಗಂಟೆವರೆಗೆ ಇರುತ್ತೆ. ಖುಷಿ ಇದೆಯಾ ಅವ್ರಿಗೆ ಚಳಿ ಟೈಮಲ್ಲಿ?
ಇದು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದರೆ ಚಳಿ ಟೈಮಲ್ಲಿ, ಬೇಸಿಗೆಗಾಲ ಅದು ಇದು ಎಲ್ಲ ಕಾಲಗಳು ಬರುತ್ತೆ. ಬಟ್ ಈ ಟೈಮಲ್ಲಿ ಒಂದು ಗಂಟೆವರೆಗೆ ಇದ್ದಾಗ ಮತ್ತು ಬಾರೋ ಇವ್ರಿಗೂ ಓನರ್ಗೂ ಅನುಕೂಲ, ಜನಗಳಿಗೂ ಅನುಕೂಲ, ಗೌರ್ಮೆಂಟಿಗೂ ಅನುಕೂಲ, ಈಗ ನಮಗೂ ಅನುಕೂಲ, ಕುಡಿಯೋರಿಗೂ ಅನುಕೂಲ, ಮತ್ತು ಊಟದವರಿಗೂ ಪಾಪ ಕೆಲವರು ಊಟದ ಇಲ್ದಲ್ಲೇ ಇರ್ತಾರಲ್ಲ ಅವ್ರಿಗೂ ಅನುಕೂಲ, ಚೆನ್ನಾಗಿರುತ್ತೆ.
ಒಂದ್ ಗಂಟೆವರೆಗೆ ಓಪನ್ ಆಗಿದೆ ಬಾರು, ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ?
ಖುಷಿ ಅನ್ನೋದಕ್ಕಿಂತ ಇನ್ನೊಂದು ಬೇಸರನೂ ನಿಜ, ಖುಷಿನೂ ನಿಜ. ಏನಂದ್ರೆ ನಾವು ಒಂದೊಂದ್ಸತಿ ನಾವೆಲ್ಲ ಕೂಲಿ ಕಾರ್ಮಿಕರು, ಹನ್ನೆರಡು ಗಂಟೆವರೆಗೂ ಕೆಲಸ ಮಾಡಲೇಬೇಕಾಗುತ್ತೆ, ಮನೆ ಇದು ಮಾಡೋದಕ್ಕಾಗುತ್ತೆ. ಅವಾಗ ನಾವು ನೋವು ತರ್ಸ್ಕೊಂಡ್ ಬರ್ಬೇಕಾದ್ರೆ ಸ್ವಲ್ಪ ಕುಡಿಬೇಕಾಗುತ್ತೆ, ಅವಾಗ ಬಂದು ಕುಡಿಬೇಕಾಗುತ್ತೆ, ಕುಡಿತೀವಿ ಅಷ್ಟೇ. ಅದು ಬಿಟ್ಟರೆ ಬೇರೇನಿಲ್ಲ. ಅದು ಬಿಟ್ಟರೆ ಇನ್ನೂ ಊಟದ ವ್ಯವಸ್ಥೆ ಅಂತೂ ಚೆನ್ನಾಗಿದೆ. ಊಟದ ವ್ಯವಸ್ಥೆ ಅಂದಾಗ ನಾವು ಇವಾಗ ಮನೆಗೆ ತೊಗೊಂಡೋಗ್ತೀವಿ, ಪಾರ್ಸೆಲ್ ತೊಗೊಂಡೋಗ್ಬೇಕು. ಇವಾಗ ನೈಟ್ ನಾವು ಕೆಲಸ ಮುಗಿಸ್ಕೊಂಬರ್ತೀವಿ, ನಾವು ಕೆಲಸ ಮುಗಿಸ್ಕೊಂಡ್ ಬಂದಾಗ ಮಾತ್ರನೇ ನಮಗೆ ಅವತ್ತಿನ ಪೇಮೆಂಟ್ ಏನು ಕೊಡ್ತಾರೋ ಅದನ್ನೇ ನಾವು ಸಂಬಳ ಅಂತ ತೊಗೊಂಬರ್ಬೇಕಾಗುತ್ತೆ. ಆ ತಗೊಂಬಂದಾಗ ಇವ್ರು ಬಂದ್ಬಿಟ್ಟು ಮನೇಲಿ ಫೋನ್ ಮಾಡ್ತಾರೆ, ಒಂದು ಎಗ್ ರೈಸ್ ತಗೊಂಬ ಅದು ಇದು ಅಂತ. ಹಿಂಗೆ ತಗೊಂಡೋಗೋದು ಇದು ಒಂದು ಖುಷಿನೇ.
ಸರ್, ಈಗ ಕೆಲವರು ಕುಡ್ದು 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 ಒಂದ್ ಗಂಟೆವರೆಗೆ ಆಗಿ ಕುಡ್ದು ಕುಡ್ದು ಇಲ್ಲೇ ಮಲ್ಕೊಂಡ್ಬಿಟ್ರೆ, ಸೊ ಫ್ಯಾಮಿಲಿ ಬಗ್ಗೆ ಕೇರ್ ಮಾಡೋದು ಯಾರು, ಹೋಗೋದು ಯಾರು, ಮನೆಗೆ ಹೋಗ್ತಾರೆ ಇಲ್ಲ ಇಲ್ಲೇ ಮಲ್ಕೊಂಡ್ಬಿಡ್ತಾರೆ ಹಿಂಗೆ. ಆಮೇಲೆ ಬಾರವ್ರಿಗೆ ಎಷ್ಟು ಒಂಥರ ಕಷ್ಟ ಆಗುತ್ತೆ.
ಅವ್ರವ್ರಿಗೆ ಸೇರಿದ್ದದು, ಅದು ನಮಗೆ ಸೇರಿದ್ದಲ್ಲ. ಇವಾಗ ಬಂದು ನನ್ನ ಮನೇಲಿ ಇವಾಗ ಬಂದು ನನಗೆ ಒಂದು ಎಗ್ ರೈಸ್ ತೊಗೊಂಬರಕ್ಕೆ ಹೇಳೋರು, ನಾನು ಆರ್ಡರ್ ಮಾಡಿದ್ದೀನಿ, ಎಗ್ ರೈಸ್ ತೊಗೊಳ್ತೀನಿ, ನನ್ನ ಪಾಡಿಗೆ ಇಷ್ಟು ಕುಡ್ದಿದ್ದೀನಿ, ಲಿಮಿಟ್ ಆಗಿದ್ದೀನಿ, ಒಂದು ಒಂದೂವರೆ ಎರಡು ಕ್ವಾರ್ಟರ್ ಕುಡಿತೀನಿ, ನನ್ನ ಪಾಡಿಗೆ ನಾನು ಹಿಂಗೆ ಹೋಗ್ತೀನಿ. ಅವ್ರ ಪಾಡಿಗೆ ಅವ್ರು ಕುಡಿಯೋದು ಅವ್ರ ಲೆಕ್ಕಕ್ಕೆ ಸೇರಿದ್ದು, ಅದನ್ನು ನಾವು ಲೆಕ್ಕ ಮಾಡೋಕ್ಕಾಗಲ್ಲ. ಏನು ಹೇಳಿ, ದೇವ್ರು ಅವ್ರವ್ರ ಲೆಕ್ಕಕ್ಕೆ ಅವ್ರವ್ರು ಬಿಡೋದು. ನಾನು ಇವಾಗ ಬಂದು ಇವಾಗ ಮನೇಲಿ ಎಗ್ ರೈಸ್ ತೊಗೊಂಬನ್ನಿ ಅಂದರು, ಒಂದು ಕಬಾಬ್ ತೊಗೊಂಬನ್ನಿ ಅಂತ ನನ್ನ ಮಗಳು ಹೇಳಿದ್ಲು. ಇವಾಗ ನಾನು ಒಂದು ಕಬಾಬ್ ಒಂದು ಎಗ್ ರೈಸ್ ಆರ್ಡರ್ ಮಾಡಿದ್ರೆ ಅದು ಬರುತ್ತೆ. ನನ್ನ ಲಿಮಿಟ್ ಏನಿದೆ, ನನಗೊಂದು ಏಳ್ನೂರು ರೂಪಾಯಿ ಸಂಬಳ ಬರ್ತದೆ ಅಂದರೆ ನಾನು ಒಂದು ಇನ್ನೂರು ರೂಪಾಯಿ ಕುಡಿತೀನಿ, ಒಂದು ಇನ್ನೂರು ರೂಪಾಯಿ ಪಾರ್ಸೆಲ್ ತೊಗೊಂಡೋಗ್ತೀನಿ, ಒಂದು ಇನ್ನೂರು ರೂಪಾಯಿ ಮನೆಗೆ ಕೊಡ್ತೀನಿ. ಮನೆ ಬಾಡಿಗೆ ಆಗಲಿ ನಂದಾಗಲಿ ನಂದಿದೆ. ಹಿಂಗೆ ಒಂದು ಸಂಸಾರ ಸಾಗಿಸ್ಕೊಂಡು ಹಂಗೆ ಹೋಗ್ತೀವಿ ಅಷ್ಟೇ, ನಮ್ಮದು ಅಂತ.
ಓಕೆ ಓಕೆ ಈಗ ಸರ್ಕಾರಕ್ಕೆ ಏನೇ ಹೇಳಕ್ ಇಷ್ಟಪಡ್ತೀವಿ ಸರ್? ಇದುವರೆಗೂ ಒಂದ್ ಗಂಟೆವರೆಗೆ ಯಾವ್ದು ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡಿದ್ದಾರೆ.
ಇಲ್ಲ, ಫಸ್ಟ್ ಟೈಮ್ ಮಾಡಿದಾರೆ ಅಂತ ಹೇಳ್ಬೇಡಿ, ಇದಕ್ಕೆ ಮುಂಚೆನೂ ಮಾಡಿದ್ರು, ಅದು ಕ್ಲೋಸ್ ಮಾಡಿದ್ರು. ಬರೀ ಪಬ್ಬು ಗಿಬ್ಬು ಅಂತ ಮಾಡ್ಕೊಂಡಿದ್ರು. ಇವಾಗ ಬಂದು ಇದಕ್ಕೂ ಕೊಟ್ಟವ್ರೆ ಪರ್ಮಿಷನ್. ಇದರಿಂದ ನಾಲ್ಕು ಜನಕ್ಕೆ ಒಳ್ಳೇದಾದ್ರೆ ಒಳ್ಳೇದೇ. ಇಲ್ಲ ಸರ್ಕಾರ ಬಂದ್ಬಿಟ್ಟು ಗೊತ್ತಲ್ಲ ನಮ್ಮ ಸರ್ಕಾರ, ಇಲ್ಲಿಂದ ತಗೊಂಡು ಅಲ್ಲಿ ಕೀಳೋದು, ಅಲ್ಲಿಂದ ಕೊಟ್ಕೊಂಡು ಇಲ್ಲಿ ಕೀಳೋದು. ಯಾಕಂದ್ರೆ ಫ್ರೀ ಗೀ ಅಂತ ಹೇಳ್ಕೊಂಡು ತಿರ್ಗೋದು, ಒಬ್ಬ ಫ್ರೀಯಿಂದ ಅವ್ನ ಮನೆಯಿಂದ ಏನು ಕೊಡಲ್ಲ, ಅವನ ಆಸ್ತಿ ಏನು ಮಾರಲ್ಲ, ಅದು ಇನ್ನೊಂದು ಜಾಗದಿಂದ ಕಿತ್ತೇ ಕೊಡಬೇಕು. ಇವಾಗ ಬಸ್ ಫ್ರೀ ಅಂದರೆ ಬಸ್ ಫ್ರೀ ಅಲ್ಲ, ಬಾರಿಂದ ಬರ್ತದೆ. ಈಗ ಅಕ್ಕಿ ಫ್ರೀ ಅಂದರೆ ಅಕ್ಕಿಯಿಂದ ಬರಲ್ಲ, ಬೇಳೆಯಿಂದ ಬರ್ತದೆ.
ಎಣ್ಣೆ ರೇಟ್ ಜಾಸ್ತಿ ಬೇರೆ ಮಾಡೋರು.
ಹಾ, ಅದು ಮಾಡ್ತಾರೆ. ಮತ್ತೆ ಇನ್ನೊಂದು ಇನ್ನೊಂದು ಹತ್ತು ದಿನದಲ್ಲಿ ಇನ್ನೂ ಹತ್ತು ರೂಪಾಯಿ ಜಾಸ್ತಿ ಆಗ್ತದಂತೆ, ಇಪ್ಪತ್ತು ರೂಪಾಯಿ ಜಾಸ್ತಿ ಆಗ್ತದೆ ಅಂದರೆ ಟೆನ್ ಪರ್ಸೆಂಟ್.
ಈಗ ನಿಮ್ ಜೇಬಿಂದ ಕಿತ್ಕೊಂಡು ಹೋಗ್ತಾ ಇದೆಯಲ್ಲ ದುಡ್ಡು, ಏನ್ ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ, ನಮ್ಮ ತೆವಲು ನಾವು ಕೊಡಬೇಕು, ನಮ್ಮ ತೆವಲು ನಾವು ಕೊಡ್ತೀವಿ, ಅವ್ರ ತೆವಲು ಅವ್ರು ಕಟ್ಕೊಂಡು ಹೋಗ್ಲಿ.
ಕುಡಿಬೇಕು, ಕುಡಿಲೇಬೇಕು.